ಚುರುಮುರಿಗೆ ಬೇಕಾಗಿರೋ ಸಾಮಗ್ರಿಗಳು: ನಿಂಬೆಹಣ್ಣಿನ ರಸ, ಟೊಮ್ಯಾಟೊ, ಚೋಚೋ, ಚಿಲ್ಲಿ ಪೌಡರ್, ನಿಪ್ಪಟ್ಟು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು. ನೋಡಿ, ನಾನು ಒಂದು ಪ್ಯಾಕೆಟ್ ಏನು ಕಡಲೆಪುರಿ ತೊಗೋತಿದ್ದೀನಿ. ಕಡಲೆಪುರಿಗೆ ಒಂದು ದೊಡ್ಡ ಪಾತ್ರೆಯಲ್ಲೇ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಕಡಲೆಪುರಿ ಹಾಕ್ಕೊಂಡು ಅದಕ್ಕೆ ನಿಪ್ಪಟ್ಟು ತೊಗೊಂಡಿದ್ದೀನಿ ನೋಡಿ. ಆ ನಿಪ್ಪಟ್ಟನ್ನೆಲ್ಲ ಕೈಲಿ ಹೀಗೆ ಸ್ವಲ್ಪ ಬಾಯಿಗೆ ಸಿಗೋ ಹಾಗೆಯೇ ನಿಪ್ಪಟ್ಟನ್ನ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಳಿ ಎಲ್ಲನೂ. ಒಂದು ಪ್ಯಾಕೆಟು ನಿಪ್ಪಟ್ಟು ತೊಗೊಂಡಿದ್ದೀನಿ ಇಲ್ಲಿ. ಅದನ್ನೆಲ್ಲ ಪುಡಿ ಮಾಡಿಕೊಂಡು ಕಡಲೆಪುರಿಗೆ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದ ನಂತರ ನೆಕ್ಸ್ಟು ಚೋಚೋನ ಹಾಕೋತಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಇದು ಕ್ಯಾರೆಟ್ ತುರಿ, ಈರುಳ್ಳಿ, ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕೋತಿದ್ದೀನಿ. ಅದನ್ನೆಲ್ಲ ಒಟ್ಟಿಗೆ ಹಾಕೋತಿದ್ದೀನಿ ನಾನು. ನೀವು ಒಂದೊಂದಾಗೆ ಮಿಕ್ಸ್ ಮಾಡ್ತೀನಿ ಅಂದರೆ ಸೊ ಹಾಗೂ ಹಾಕೋಬೋದು. ನಮಗೆ ಟೈಮ್ ಇರಲಿಲ್ಲ ಅದರಿಂದ ಸೊ ನಾನು ಎಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಟೈಮ್ ಇದ್ದರೆ ನೀವು ಒಂದೊಂದೇ ಹಾಕ್ಕೊಂಡು ಕಲಿಸ್ಕೋಬೋದು. ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಟೊಮ್ಯಾಟೊ, ಸೌತೆಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೆಕ್ಸ್ಟ್ ನಾನು ಹಾಕೋತಿರೋದು ಚಿಲ್ಲಿ ಪೌಡರ್. ಸ್ವಲ್ಪ ಖಾರನ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನು ಹಾಕ್ಕೊಂಡಿದ್ದೀವಲ್ವ, ಸೊ ಅದರಿಂದ ನೀವು ಚಿಲ್ಲಿ ಪೌಡರ್ನ ಸ್ವಲ್ಪ ಹಾಕ್ಕೊಳ್ಳಿ. ನೆಕ್ಸ್ಟ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದ ನಂತರ ನೋಡಿ, ಚಿಲ್ಲಿ ಪೌಡ್ರ್ ಹಾಕ್ಕೋತಿದ್ದೀನಿ. ನೋಡಿ, ನೀವೇ ನೋಡ್ತಿರ್ಬೋದು ಟೊಮ್ಯಾಟೊ ಎಲ್ಲ ಹೇಗೆ ಕಾಣ್ತಿದೆ ಅಂತ. ನೆಕ್ಸ್ಟು ಸಾಲ್ಟ್, ಉಪ್ಪು ಹಾಕೋತಿದ್ದೀನಿ. ಸಣ್ಣ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು ಎಲ್ಲನೂ. ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿ.
ತುಂಬ ಚೆನ್ನಾಗಿರುತ್ತೆ ಅನ್ನಿಸ್ತಿದೆ ನನಗಂತೂ. ಬಾಯಲ್ಲಂತೂ ನೀರು ಬರ್ತಿದೆ. ತುಂಬ ಚೆನ್ನಾಗಿದೆ ಅಂದ್ಕೋತೀನಿ. ಎಲ್ಲ ಹಾಕಿದ್ದೀವಲ್ವ, ಒಂದು ಇದನ್ನು ಮಿಸ್ ಮಾಡಿಲ್ಲ, ಎಲ್ಲ ಹಾಕಿದ್ದೀವಿ. ಸೊ ಚೆನ್ನಾಗಿ ಕಲಿಸ್ಕೊಡಿ. ನಾನು ಆಗಿಂದ ಕಲಿಸೋದಿಲ್ಲ ಅಲ್ವಾ, ಯಾಕಂದರೆ ಎಲ್ಲನೂ ಚೆನ್ನಾಗಿ ಇದು ಸ್ಮ್ಯಾಶ್ ಆಗಬೇಕು. ಸೊ ಈರುಳ್ಳಿ ಎಲ್ಲ ಇದು ಈರುಳ್ಳಿ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು ಪ್ರತಿಯೊಂದೂ ಎಲ್ಲ ಹಿಡಿಬೇಕಲ್ವ. ಸೊ ಅದರಿಂದ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ನೀವೇ ನೋಡ್ತಿರ್ಬೋದು. ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ನೆಕ್ಸ್ಟ್ ಇಲ್ಲಿ ನಿಂಬೆ ಹಣ್ಣಿನ ರಸ, ನಿಂಬೆ ಹಣ್ಣಿಂದು ಬೀಜ ಎಲ್ಲ ತೆಗೆದಿಟ್ಬಿಟ್ಟು ಒಂದು ಲೋಟಕ್ಕೆ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಅದು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಸಂಜೆ ಹೊತ್ತು ಸ್ನ್ಯಾಕ್ಸ್ ರೀತಿಯೇ, ಸ್ನ್ಯಾಕ್ಸ್ ಏನಾದರೂ ಬೇಕಾದರೆ ಈ ರೀತಿ ಮಾಡ್ಕೋಬೋದು ನೋಡಿ. ನಾವು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಒಂದು ಪೇಪರು, ಚಿಕ್ಕ ಶಾರ್ಟ್ ಪೇಪರ್ನ ಮಾಡ್ಕೊಬಿಟ್ಟು, ಅಂದರೆ ಕಡಲೆಪುರಿ ಉಂಡೆ ಇದು ಅಂದರೆ ಪೇಪರ್ನ ರೋಲ್ ಮಾಡಿಬಿಟ್ಟು ಅದರೊಳಗೆ ಹಾಕೋತಿದ್ದು ಅಲ್ವಾ. ಪೇಪರ್ನ ರೋಲ್ ಮಾಡಿಬಿಟ್ಟು ಅದರೊಳಗೆ ಹಾಕ್ಸ್ಕೋತಿದ್ವಿ ಅಲ್ವಾ. ಆ ಚಿಕ್ಕ ವಯಸ್ಸಿನಲ್ಲಿ ನಾನಂತೂ ತುಂಬ ಮಾಡಿದ್ದೀನಿ. ಸೊ ಚೆನ್ನಾಗಿ ಟ್ರೈ ಮಾಡಿ ನೀವೂ.